ನಮಸ್ಕಾರ ಎಲ್ಲರಿಗೂ. ಮನೆಯಲ್ಲಿ ಹಣದ ಸಮಸ್ಯೆ ಉಂಟಾಗಲು ಮುಖ್ಯವಾದ ಕಾರಣಗಳು ಯಾವುವು? ಆ ಮುಖ್ಯವಾದ ಕಾರಣಗಳಿಂದ ಮನೆಯಲ್ಲಿ ಹಣದ ಸಮಸ್ಯೆ ಉಂಟಾಗುತ್ತದೆ. ಹೌದು, ಖಂಡಿತವಾಗಲೂ ಉಂಟಾಗುತ್ತದೆ. ಬನ್ನಿ, ಹಾಗಿದ್ರೆ ಆ ಸಮಸ್ಯೆಗಳು ಯಾವುವು, ಸಮಸ್ಯೆ ಬರಲು ಕಾರಣಗಳೇನು ನೋಡೋಣ. ಮುರಿದ ಬಾಚಣಿಕೆಯಿಂದ ತಲೆ ಬಾಚಬಾರದು. ಮನೆಯಲ್ಲಿ ಯಾವಾಗಲೂ ಪಾತ್ರೆಗಳು ಶಬ್ದ ಮಾಡಬಾರದು. ಮನೆಯಲ್ಲಿ ಒಡೆದಿರುವ ಗಾಜಿನ ವಸ್ತುಗಳನ್ನು ಇಟ್ಟುಕೊಳ್ಳುವುದು ಬೇಡ. ಸೂರ್ಯೋದಯ ಆದ ಮೇಲೆ ಇನ್ನು ಮಲಗೆ ಇರುವುದು. ಬಾತ್ರೂಮ್ ಬಾಗಿಲನ್ನು ಯಾವಾಗಲೂ ತೆಗೆದಿರುವುದು ಒಳ್ಳೆಯದಲ್ಲ. ನೀವು ಬಾತ್ರೂಮ್ ಯೂಸ್ ಮಾಡಿದ ನಂತರ ಬಾಗಿಲು ಹಾಕುವುದು ತುಂಬಾ ಒಳ್ಳೆಯದು. ಇದರಿಂದ ಹಣದ ಸಮಸ್ಯೆ ಉಂಟಾಗುವುದಿಲ್ಲ. ಕತ್ತಲೆಯಲ್ಲಿ ಕುಳಿತು ಊಟ ಮಾಡುವುದು. ಹೊಸ್ತಿಲಲ್ಲಿ ಹೊಸ್ತಿಲಿನ ಮೇಲೆ ಕುಳಿತುಕೊಳ್ಳುವುದು ಅಥವಾ ಹೊಸ್ತಿಲ ಮೇಲೆ ನಿಂತುಕೊಂಡು ಮಾತನಾಡುತ್ತಾ ಇರುವುದು. ರಾತ್ರಿ ಹೊತ್ತು ಮನೆಯಲ್ಲಿ ಕಸ ಗುಡಿಸಿ ಹೊರಗೆ ಹಾಕುವಂಥದ್ದು ಯಾವತ್ತೂ ಮಾಡಬೇಡಿ. ಇದರಿಂದ ಮನೆಯಲ್ಲಿ ದಾರಿದ್ರ್ಯ ಉಂಟಾಗುವುದುಂಟು. ಮನೆಯಲ್ಲಿ ಯಾವಾಗಲೂ ಹಲ್ಲುಗಳಿಂದ ಉಗುರು ಕಚ್ಚುತ್ತಾ ಇರುವುದು. ಈ ಅಭ್ಯಾಸ ಕೂಡ ಹಣದ ಸಮಸ್ಯೆ ಉಂಟಾಗಲು ಮುಖ್ಯವಾದ ಕಾರಣವಾಗಿದೆ. ಹರಿದಿರುವ ಬಟ್ಟೆಗಳನ್ನು ಧರಿಸುವುದು. ಬನೇನ್ಗಳಾಗಲಿ ಇನ್ನರ್ವೇರ್ಗಳಾಗಲಿ ತೂತಾಗಿದ್ದರೆ ತಕ್ಷಣಕ್ಕೆ ಅದನ್ನು ಬಿಟ್ಟು ಬಿಡಿ. ಮಹಿಳೆಯರು ರೊಟ್ಟಿ ಸುಡುವ ಹಂಚನ್ನು ಉಲ್ಟಾ ಇಡುವುದು. ರೊಟ್ಟಿ ಆದ ಮೇಲೆ ತೊಳೆದು ಉಲ್ಟಾ ಡಬ್ಬಾಕುವುದು ಬಿಟ್ಟು ಬಿಡಿ. ಒಡೆದ ಕನ್ನಡಿಯಲ್ಲಿ ಮುಖ ನೋಡಿಕೊಳ್ಳುವುದು ಯಾವತ್ತೂ ಮಾಡಬೇಡಿ. ಮನೆಯಲ್ಲಿ ದೇವರ ಮುಂದೆ ದೀಪ ಹಚ್ಚದೆ ಇರುವುದು. ಹೊತ್ತು ಮುಳುಗಿದ ಮೇಲೆ ಮನೆಯಲ್ಲಿ ಕತ್ತಲೆಯನ್ನು ಬಿಡುವುದು, ಅಂದರೆ ಬಲ್ಬ್ ಆನ್ ಮಾಡದೆ ಹಾಗೆ ಮರೆತು ಸುಮ್ಮನೆ ಇದ್ದು ಬಿಡುವುದು. ಮನೆಯನ್ನು ಸ್ವಚ್ಛವಾಗಿ ಇಟ್ಟುಕೊಳ್ಳದೆ ಇರುವುದು ಕೂಡ ಮನೆಯಲ್ಲಿ ಹಣದ ಸಮಸ್ಯೆ ಉಂಟಾಗಲು ಮುಖ್ಯವಾದ ಕಾರಣವಾಗಿದೆ. ಮನೆಗೆ ಅತಿಥಿಗಳು ಬಂದರೆ ಬೇಸರ ಮಾಡಿಕೊಳ್ಳುವುದು, ಗಳಿಸುವುದಕ್ಕಿಂತ ಹೆಚ್ಚಾಗಿ ಖರ್ಚು ಮಾಡುವುದು, ಅನವಶ್ಯಕವಾಗಿ ದುಡ್ಡನ್ನು ಪೋಲು ಮಾಡುವುದರಿಂದ ಕೂಡ ಹಣಗಳು ಖರ್ಚಾಗುವುದಷ್ಟೇ ಅಲ್ಲದೆ ದಾರಿದ್ರ್ಯ ಉಂಟಾಗುತ್ತದೆ, ಹಣದ ಸಮಸ್ಯೆ ಉಂಟಾಗುತ್ತದೆ. ಪ್ರತಿದಿನ ಮನೆಯಲ್ಲಿ ಕೆಟ್ಟ ಪದಗಳನ್ನು ಯಾವತ್ತೂ ಬಳಸಬೇಡಿ. ಇದು ಕೂಡ ಮುಖ್ಯವಾದ ಕಾರಣವಾಗಿದೆ. ಮನೆಯ ಹಿರಿಯರನ್ನು ಗೌರವಿಸದೆ ಏಕವಚನದಲ್ಲಿ ಮಾತನಾಡುವುದನ್ನು ತಕ್ಷಣಕ್ಕೆ ನಿಲ್ಲಿಸಿಬಿಡಿ.
ಗಂಡ ಹೆಂಡತಿ ಸದಾ ಜಗಳ ಆಡುತ್ತಿರುವುದು ಕೂಡ ಹಣದ ಸಮಸ್ಯೆ ಉಂಟಾಗಲು ಮುಖ್ಯವಾದ ಕಾರಣವಾಗಿದೆ. ಸ್ನೇಹಿತರೆ, ಈ ಮೇಲಿನದವನ್ನು ನೀವು ಸುಧಾರಿಸಿಕೊಳ್ಳಲು ಪ್ರಯತ್ನಿಸಿ. ಇದರಿಂದ ಹಣದ ಸಮಸ್ಯೆ ಉಂಟಾಗುವುದು ತಗ್ಗುತ್ತದೆ. ಅನವಶ್ಯಕವಾಗಿ ಹಣವನ್ನು ಖರ್ಚು ಮಾಡಬೇಡಿ. ಅವಶ್ಯವಿದ್ದಲ್ಲಿ ಮಾತ್ರ ಹಣವನ್ನು ಉಪಯೋಗಿಸಿಕೊಳ್ಳಿ. Thank you for watching. Like ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.